ಹಲೋ.
ಹಲೋ, ಹೇಳವ.
ಏನು ಮಾಡ್ತಾ ಇದೀಯಪ್ಪ?
ಓ, ಏನಿಲ್ಲ ಕಣವ, ಕುಂತೀವ್ನಿ.
ಹೋಗಿದ್ದೆ ಕೆಲಸಕ್ಕೆ?
ಹಾಂ, ಅಲ್ಲೇ ಇವನಿ ಕೆಲಸ ತಾವು.
ಯಾಸೋದಿ ಬಂದಿದ್ಲು ಕಲ್ಲ ಹಬ್ಬ ಕೇಳಕ್ಕೆ, ವರಲಕ್ಷ್ಮಿ ಹಬ್ಬಕ್ಕೆ.
ಓ, ಏನು ವರಲಕ್ಷ್ಮಿ ಹಬ್ಬ? ಯಾವ ಹಬ್ಬನೂ ಇಲ್ಲ, ಏನೂ ಇಲ್ಲ, ಸುಮ್ಮನಿರು. ಎಲ್ರೂ ಬಿಟ್ಬಿಟ್ಟು ಮನೆ ಜನ ಎಲ್ಲನೂ ದೂರ ಮಾಡ್ಕೊಂಡು ಕುಂತೀವ್ನಿ.
ಮಗನೇ ಹೋಗು, ನನಗೆ ಹೊಟ್ಟೆ ಹೊಡೆದು ಬೆಂಕಿ ಆಯ್ತಿತ್ತು. ಒಸಿ ಹತ್ಲ ಅಣ್ಣ ಹಿಂಗೆ ಇಷ್ಟಪ್ಪ ಮನೆ ಬಿಟ್ಬಿಟ್ಟು ಹೋದ್ನಲ್ಲ ಅಣ್ಣ ಅನ್ಕೊಂಡು ಯಾಸೋದಿ ಒಸಿ ಅಳ್ತಿತ್ತಿಲ್ಲ ಕಲ ಮಗ. ಅಣ್ಣನಿಗೆ ಹಿಂಗಾಗೋಯ್ತಲ್ಲವ, ಅಣ್ಣ ಯಾಕವ ಹಿಂಗೆ ಬುದ್ಧಿ ಕಲ್ತ್ಕೊಂಡ ಅನ್ಕೊಂಡು ಭಾಳ ಹತ್ಕೊಂಡು ಹೋದ್ಲು ಕಲ ನನ್ನ ಮಗಳು. ಹೋಗೋ ಹೊತ್ನಲ್ಲಿ ಕಣ್ಣೀರು ತುಂಬ್ಕೊ ಹೋದ್ಲು. ಹಾಂ, ಊಟ ಮಾಡ್ದಪ್ಪ?
ಹ್ಞೂ, ಮಾಡ್ದೆ ಕತೆ ಹೇಳು.
ಅಯ್ಯೋ, ರಾಖಿ ಹಬ್ಬ ಅಂತಲ್ಲ ಇನ್ನೊಂದು 2-3 ದಿವಸಕ್ಕೆ ಮಗ. ಅಣ್ಣ ಬರೋಕಿಲ್ವೇನೋ ಅಂತ ರಾಖಿ ಕಟ್ಸ್ಕೊಳಕ್ಕೆ ಎಲ್ಲಿ ಅಲ್ಲ ಅವನೇ ಏನವನೇ ಅಂತ ಹೆಂಗವ ಪತ್ತೆ ಮಾಡೋದು? ಹೋದರ್ಸ್ಲುವೆ ಮುನ್ಸ್ ಕಟ್ಕೊಂಡು ಎಷ್ಟೋ ದಿವಸ ಆದ್ಮೇಲೆ ರಾಖಿ ಕಟ್ತೆ, ಹಬ್ಬ ದಿವ್ಸ ಕಟ್ನಿಲ್ಲ. ಏನು ಮಾಡೋದವ ಎಂತ ಮಾಡೋದವ ಅನ್ಕೊಂಡು ಏನು ಹೊಸಿ ಹೇಳ್ತಿತ್ತಿಲ್ಲ ಕಣಪ್ಪ. ಹೆಂಗ ಮಾಡಿ ಹೆಂಗೆ ಮಾಡಿಯೇ?
ಓ, ಏನು ಮಾಡೋಣವ, ಇನ್ನೇನು ಮಾಡೋಣ ಹೇಳು. ನಾನು ಇವತ್ತಿರೋ ಪರಿಸ್ಥಿತಿ ನಾನು ಏನು ಮಾಡೋಂಥ ಪರಿಸ್ಥಿತಿಲಿ ಇಲ್ಲ ಬಿಡು. ನಾನು ಹಣೆ ಬರೋ ಸರಿಲ್ಲ, ಇನ್ಯಾವ ರಾಖಿನೂ ಬೇಡ ಏನು ಬೇಡ, ಯಾವಾಗಾರು ಮುಂದಿನ ವರ್ಷ ಕಟ್ಟಿಸ್ಕೊಂಡ್ರೆ ಆಯಿತು.
ಹಂಗನ್ಬೇಡ ಕಣಪ್ಪ, ಹಂಗನ್ಬೇಡ ನಿಂದ ಅಮ್ಮಯ್ಯ. ನಮ್ಮ ಅಣ್ಣ ನಮ್ಮ ಅಣ್ಣ ನಮ್ಮ ಅಣ್ಣ ಅನ್ಕೊಂಡು ಅವ್ವ ಅಣ್ಣನಿಗೆ ರಾಖಿ ಕಟ್ದಂಗಾಯ್ತಲ್ಲವ ಅನ್ಕೊಂಡು ಏನು ನನ್ನ ಮಗಳು ಅಷ್ಟೊಂದು ಗೋಳಾಡ್ತಿದ್ಲು ಕಲ, ಅಷ್ಟೊಂದು ಗೋಳಾಡ್ತಿದ್ಲು. ಅಪ್ಪ ಹೆಂಗಾರು ಮಾಡಿ ನೀನು ಹೊರ ರಾಖಿ ಹಬ್ಬ ದಿವಸವ ಹೋಗಿ ಕಟ್ಟಿಸ್ಕೊ ಬಂದ್ಬಿಡ್ಲ, ಇಲ್ಲಾಂದ್ರೆ ಅವಳು ಮನ್ಸು ಸಮಾಧಾನ ಹಾಕಿಲ್ಲ ಮಾತ್ರ ನನ್ನ ಮಗಳು ಹತ್ತೋಯ್ತಾಳೆ ಕಲ.
ಓ, ಅಲ್ಲಿ ಬಾವರ್ಗೆಲ್ಲ ಗೊತ್ತಿಲ್ವಾ?
ಅಯ್ಯೋ, ಅವ್ನು ಗೊತ್ತಾಗಿ ಏನು ಬೈತಿದ್ದಂತೆ, ನಿಮ್ಮ ಅಣ್ಣ ಅಂತೇವನು ನಿಮ್ಮ ಅಣ್ಣ ಇಂತೇವನು ಅಂತ. ಇನ್ನೇನು ಮಾಡಾಳ ನನ್ನ ಮಗಳು ತಾನೇ ಅಂದ್ರೆ ಅನ್ಕೊಳ್ಳಿ ಅನ್ಕೊಂಡು ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗೋಳೆ. ಇನ್ನೇನು ಮಾಡಳಪ್ಪ, ಇನ್ನೇನು ಮಾಡಾಳು ಹೇಳು, ಎಲ್ಲ ಅವಳು ಹಣೆ ಬರ. ಮಾತಾಡ್ರು ಮಾತಾಡ್ಕೊಳ್ಳಿ ಅಂತ ಏನೂ ಮಾತಾಡ್ಬೇಡಕನ ಅಂತ ಹೇಳ್ ಕಳಿಸ್ತೆ ನಾನುವೇ. ನಿಮ್ಗೆ ಅನ್ಸೋದಿಲ್ಲ, ಕೈ ಮಕ ಮುಸುಳಿ ನೋಡ್ದಂಗೆ ಹೊಡಿತಾನೆ, ಏನು ಮಾತಾಡಕ್ಕೆ ಹೋಗ್ಬೇಡ, ಎಲ್ಲ ಮನೆ ಬರ ಅಂದ್ಬಿಟ್ಟು ಹೇಳಿ ಕಳಿಸ್ತೆ ಕಣವ.
ಹೇಳ್ದ ಫೋನಲ್ಲಿ ಫೋನಲ್ಲಿ ಮಾತಾಡ್ತೀನಿ ಅಂತ.
ಹೇಳಿದ್ರೆ ಸುಮ್ಮನೆ ಅದಳಪ್ಪ, ಬೈತಾಳೆ, ಯಾಕೆ ನೀನು ಹಿಂಗೆ ಮಾಡಿದೆ, ಕೊಡು ಹಣ ಕೊಟ್ಟು ಮಾತಾಡ್ತೀನಿ ಅಂದರೆ ಏನು ಕೊಡ ನಾನು ಹೇಳಿಲ್ಲ, ನಾನು ಮಾತಾಡ್ತಿಲ್ಲ, ನನಗೆ ಗೊತ್ತಿಲ್ಲ ಕಣವ, ಎಲ್ಲ ಅವನೇ ಅಂತಾನೆ ಗೊತ್ತಿಲ್ಲ ಅಂದ್ಬಿಟ್ಟೆ ಕಲ.
ಸರಿ ಬಿಡು, ಆಯಿತು.
ಅದಕ್ಕೆ ರಾಖಿ ಹಬ್ಬ ದಿವಸಕ್ಕೆ ಮಗ ಏನಾರು ಮಾಡು, ನೀನು ಹೋಗ್ಬಿಟ್ಟು ರಾಖಿ ಕಟ್ಟಿಸ್ಕೊ ಬರ್ನೇಬೇಕು ಕಲ ಮಗ, ಆಯ್ತಾ?
ಸರಿ ಆಯಿತು ಬಿಡು.
ವರ್ಷಕ್ಕೊಂದು ಹಬ್ಬದಲ್ಲಿ ಮನೇಲಿ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ವಡೆ ಒಬ್ಬೆಟ್ಟು ಮಾಡಿಸ್ಕೊಂಡು ಉಣ್ಕೊಂಡು ತಿನ್ಕೊಂಡು ಇರ್ತಾರ್ದೆ. ಇದು ಯಾವ ಹಣೆ ಬರ ಅಂದರ್ಲ, ಇದು ಯಾವ ಹಣೆ ಬರ ಅಂದರು. ಅಯ್ಯೋ ಮುಂಡೆ ಮಗನೇ ಹೋಗು ನೀನು, ಏನೋ ಕಾಡೆ ಕತೆ. ಆ ರಂಗ ಬೇರೆ ಬಂದು ಮನೆ ತಗ ಕುಣಿತ ಕುಂತಾನೆ ಕಲ, ನಾನು ಇರ್ತೀಯ ಆರ್ಸ್ಕೊ ಹೋಗ ನಿನ್ನ ಮಗ ಅನ್ಕೊಂಡು. ಏನು ಮಾಡಾನೆ ನಾನು ಹೇಳಿದ್ರೆ ನಂಬ್ತೇನೆ ಇಲ್ಲ. ಏನು ಮಾಡಿಯಪ್ಪ, ನನಗೆ ಒಂದೊಂದು ಹೊಡ್ತಾ ಇಲ್ಲ ಕಲ. ಮಾದೇವ ಅಂತೂ ಹೊಸಿ ಕೋಪ ಮಾಡ್ಕೊಂಡಿಲ್ಲ ಕಣ್ ಮಗ. ಈ ಕೆಲಸ ಮಾಡೋಣಲ್ಲ, ಅವ್ನು ಹೋಗೋದ್ ಜೊತೆಗೆ ಇನ್ನೊಬ್ಳನ್ನ ಆರ್ಸ್ಕೊ ಹೋಗೋಣಲ್ಲ ಅನ್ಕೊಂಡು ನಿನ್ನ ಮಗನಿಗೆ ಇವೆಲ್ಲ ಬೇಕಾಗಿತ್ತು ಹಂಗೆ ಹಿಂಗೆ ಅನ್ಕೊಂಡು ಬಾಯಿಗೆ ಬಂದಾಗ ಮಾತಾಡ್ದೆ. ನಾನು ಏನು ಉಸ್ರ ಅಡಿ ತುಟಿ ಮೇಕುದಿಲ್ಲ, ಜಗಳಕ್ಕೆ ಮರ್ರೋ ಅಂತಾರೆ ಕಲ ಮಗ, ಮರ್ರೋ ಅಂತ ಕುಂತವ್ರೆ, ಹುಸಿ ಅಲ್ಲ ಕಾಯ್ತಾ ಕುಂತವ್ರೆ. ನನ್ ಕೂಡ ಜಗಳ ಮಾಡಿ ಮನೆಗೆ ಓಡಿಸ್ಬೇಕು ಅಂತ ಕಾಯ್ಕೊಂಡು ಕೂತಾರೆ ಕಣಪ್ಪ. ಅಯ್ಯೋ ಅಯ್ಯೋ, ಅವಳೇನು ಹೇಳಿ, ಮಾರಾಣಿ ಹಂಗ ಅವಳೆ, ಮಾರಾಣಿ ಹಂಗ ಅವಳೆ ಕಣಪ್ಪ.
ಕೆಂಪಿ.
ಗಂಡ ಹೋಗಾನೆ ಬುಟ್ಟನೇನೋ ಚಿಂತಿದದ, ಚಿಂತೂ ಇಲ್ಲ, ಎಂಥದ್ದು ಇಲ್ಲ. ಹ್ಞೂ, ಅವಳೇನೋ ಉಣ್ಕತ್ತಾಳೆ ತಿನ್ಕತ್ತಾಳೆ, 3 ದಿವ್ಸಕ್ಕೆ 3 ಹೊತ್ತು 4 ಹೊತ್ತು. ಹ್ಞೂ, ಅಚ್ಚುಕಟ್ಟಾಗ ಅವಳೆ, ಅವಳ್ದೇನಿಲ್ಲ, ಅಚ್ಚುಕಟ್ಟಾಗಿ ಉಣ್ಕ ತಿನ್ಕೊಂಡು ಆರಾಮಾಗ ಅವಳೆ ಕಣಪ್ಪ, ಆರಾಮಾಗ ಅವಳಿಗೆ. ಏತ್ನಿದ್ದದ ಅವಳಿಗೆ? ಏತ್ನಿಲ್ಲ ಅವಳಿಗೆ, ಏತ್ನಿಲ್ಲ.
ಬುಡತ್ತಾಗೆ ಹೆಂಗೋ ಇರ್ಲಂತೆ. ನಾನು ಮಾಡಿರೋ ತಪ್ಪಿಗೆ ಅವಳೇನು ಮಾಡೋಳು?
ಹ್ಞೂ ಸರಿ, ಇನ್ನೇನಪ್ಪ? ಹೊಟ್ಟೆ ತುಂಬ ಉಣ್ಣು, ಕಾಯಿಲೆ ಬೇಡಕಲ್ಲ, ಕಾಯಿಲೆ ಬೇಡ, ಅಚ್ಚುಕಟ್ಟಾಗಿ ಉಣ್ಣು. ಬಾಡ್ನೆಸ್ ಹೋಟ್ಲಿಗೆ ಸೇರ್ಕೊಂಡಿದ್ಯೋ, ಒಂದೇ ಹೋಟ್ಲಿಗೆ ಸೇರ್ಕೊಂಡಿದ್ಯೋ?
ಬಾಡ್ನೆಸ್ರು ಬಾಡ್ನೆಸ್ರು ಮಿಲ್ಟ್ರಿ ಹೋಟ್ಲಿಗೆ ಕದ್ಬಿಡು. ಉಣ್ಣಕ್ಕೆ ತಿನ್ನಕ್ಕೇನು ತೊಂದರೆ ಇಲ್ಲ. ಮೂರೊತ್ತುವೆ ಬಾಡ್ನೆಸ್ರು ಉಣ್ತಾ ಇರೋದೆಯ.
ಹಾಲು ತುಕ್ತಿನ ಮುಂಡೆ ಮಗನೇ, ಹಾಲು ತುಕ್ತಿನ, ಹಾಲು ತುಕ್ತಿನು. ಹಾಂ, ಕೊಬ್ಬು ಜಾಸ್ತಿಯಾಗಿ ಹೃದಯ ಬ್ಲಾಸ್ಟ್ ಗಿಸ್ಟ್ ಆದದು. ಬಾಡು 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 ಅನ್ಕೊಂಡು ತಿಂದು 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 ಕೊಬ್ಬು ಜಾಸ್ತಿ ಆದದು. ಹೊಸಿ ಹಾಲು ತಿನ್ನಪ್ಪ ಮಗ, ಲೋ, ಹೊಸಿ ಹಾಲು ತಿನ್ಕೊಂಡು ಇರಪ್ಪ. 3 ಹೊತ್ತು ಬಾಣೆ ಬೇಡ, ಒಂದು ಹೊತ್ತು ಮೊಸರನ್ನ ಗಿಸ್ರನ್ನ ಉಣ್ಣು.
ಏ, ಜಾಸ್ತಿ ತಿನ್ನಕ್ಕಿರಕತ್ತೆ, ಸುಮ್ಮನಿರು ನೀನು.
ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರಪ್ಪ. ಇತ್ತಾಗಿ ಯತ್ನೆ ಬಿಟ್ಬಿಡು. ನಾನು ಹೆಂಡ್ತಿ ಏನೋ ನನ್ನ ಮಕ್ಳೇನೋ ಅನ್ಕೊಂಡು ಯತ್ನೆ ಬಿಟ್ಬಿಡಪ್ಪ. ಯಾರು ನಿನ್ನೆ ಅನ್ಸ್ಕೊತಿಲ್ಲ ಕತೆ ಇಲ್ಲಿ, ಯಾರು ನಿನ್ನೆ ಅನ್ಸ್ಕೊ ಕೂತಿಲ್ಲ. ನಿನ್ನ ತಲೆಗೆಡ್ಸ್ಕೊಬೇಡ ನೀನು. ಆರಾಮಾಗಿ ಜೀವನ ಮಾಡೋದ್ ಕಲಿ ನೀನು. ನಿನ್ನೆ ಯಾವ ನಾ ಏನಾದ್ರು ಗೊತ್ತಿಲ್ಲ ಕತೆ ಮುಂಡೆ ಮಗನೇ, ಇರು ಅಚ್ಚುಕಟ್ಟಾಗಿ.
ಸರಿ ಬಿಡು, ಆಯಿತು, ಇನ್ನೇನು ಮಾಡಾನೆ?
ಇನ್ನೇನಪ್ಪ, ಇನ್ನೇನು?
ಹಾಂ, ಇನ್ನೇನು ಇಲ್ಲ.
ಸರಿ ಕಣಪ್ಪ, ಸರಿ ಆಯಿತು. ಹಾಂ, ಇನ್ನೇನು?
ಏನೂ ಇಲ್ಲ ಕತೆ ಬಿಡು. ಏನೇನು ಎಲ್ಲ ಚೆನ್ನಾಗಿದ್ದಾರೆ ಊರಲ್ಲಿ?
ಎಲ್ಲ ಚೆನ್ನಾಗವ್ರೆ, ಚೆನ್ನಾಗವ್ರೆ ಕತ್, ನೀನಿರು ಚೆನ್ನಾಗಿ ಮಗ. ಅಲ್ಲ, ಆಮೇಲೆ ಇದದೇನೋ ಮರ್ತ್ಕೊಬಿಟ್ಟೆ. ಹಾಂ, ನೋಡದ ನಾಳೆ ನಾಡ್ದು ಬಡ್ಡಿ ದುಡ್ಡು ತತ್ತೀನಿ. ತಂದ್ಮೇಲೆ ಬೇಕಾದ್ರೆ ಒಂದು 5,000 ರೂಪಾಯಿ ಹಾಕೊಟ್ಟನೆ, ಯಾರ್ದಾರು ನಂಬರ್ ಕೊಡುವೆ, ತಿಮ್ಮಂದ್ರಲ್ಲಿ ಹಾಕಿಸ್ತೀನಿ. ಹಾಂ, ಮಡಿಕೋ ಖರ್ಚಿಗೆ. ಅಲ್ಲಿ ಸಂಬಳ ಗಿಂಬಳ ಕೊಟ್ಟದ?
ಕೊಡ್ತಾರೆ ಕತೆ ಬಿಡು, ಬೇಡ ಕತೆ. ಇಲ್ಲಿರೋದೇ ಸಾಕು ನನಗೆ ಕಣ.
ಮಡಿಕೋ, ಏನೋ ತಿನ್ಬೇಕು ಉಣ್ಬೇಕು ಅಂದ್ರೆ ಎಲ್ಲಿ ಓದಿಯಪ್ಪ? ಅಲ್ಲಿ ಮನೆ ಕಳಕ್ಕೆಲ್ಲ ಅನುಕೂಲವಾಗದ?
ಹ್ಞೂ, ಎಲ್ಲ ಅನುಕೂಲವಾಗದೆ.
ಯಾಕೆ ಸಪ್ಪಗೆ ಮಾತಾಡಿಲ್ಲ? ಅಯ್ಯೋ, ನನ್ನ ನಾಳೆಗೆ ಬರೀ ಹಬ್ಬ ವರ್ಷ ತಗೊಂಡು ಹಬ್ಬ ನನ್ನ ಮಗಿಲ್ವಲ್ಲ ಅಂತ. ಅಯ್ಯೋ, ನನಗೆ ಜೀವ ಎಲ್ಲ ನಿನ್ನ ಮೇಲೆ ಕಲ ಮಗ.
ಸರಿ ಬಿಡು, ಆಯ್ತು, ನೀನೇನು ಮಾಡಿ, ಎಲ್ಲ ನಮ್ಮ ಮನೆ ಬರ. ನಾನು ನೆಟ್ಟು ಬುದ್ಧಿ ಕಲ್ತಿರು ಯಾಕೆ ಹಿಂಗೆ ಆಗ್ಬೇಕಾಗಿತ್ತು? ಬಿಡು, ಆಯಿತು.
ಅಳ್ಬೇಡ ಕಣಪ್ಪ, ಅಳ್ಬೇಡ. ಹ್ಞೂ, ನಿಮ್ಮ ಅಪ್ಪ ಮುರುಗನ್ಗೆ ಜ್ಞಾನನೇ ಇಲ್ಲ ಕಲ. ಹ್ಞೂ, ನಿಮ್ಮ ಅಪ್ಪ ಮುರುಗನ್ಗೆ ಜ್ಞಾನನೇ ಇಲ್ಲ ನಿನ್ ಕಂಡ್ರೆ ಮುಂಡೆ ಮಗ ಸಿಡಿಮಿಡಿ ಸಿಡಿಮಿಡಿ ಅಂತಾನೆ ಅಂತಿದ್ದಿ ಮಾಡ. ಅಲ್ಲ, ಊರವರೆಲ್ಲ ಸಾಯ್ತಾರ, ಆ ಮುರುಗನ್ಗೆ ಸಾವಿಲ್ವಲ್ಲ ಮಗ. ನನ್ನಿಂದ ನನ್ನಿಂದ ಅಂತಾನೆ, ನನ್ನಿಂದ ಬಂತೆ. ನೀನು ಹೆಚ್ಕೊಂಡಿರೋದು ಏನು ಹೆಚ್ಕೊಂಡಿದ್ಯೋ ಕಣೆ.
ಓ, ಏನಾರು ಮಾತಾಡ್ಕೊಳ್ಳಿ, ಸುಮ್ಮನಿರು ನೀನು. ಏನು ಮಾತಾಡಕ್ಕೆ ಹೋಗ್ಬೇಡವ. ಇವತ್ತು ನಮ್ಮ ಪರಿಸ್ಥಿತಿ ಇರೋದು ಹಂಗೆ, ಅವ್ರು ಮಾತಾಡೋದು ಹಂಗೆ, ಏನು ಮಾಡೋಕ್ಕಾಕಿಲ್ಲ. ನೀನೇನು ಮಾತಾಡಕ್ಕೆ ಹೋಗ್ಬೇಡ ಕಣವ. ನೀನು ಮಾತಾಡ್ಯಾಕೆ ಸುಮ್ಮನೆ ನೀ ಇಷ್ಟೊರ ಅದೀಯೇ? ಏನು ಮಾತಾಡ್ಬೇಡ ನೀನು, ಸುಮ್ಮನಿರು. ಸುಮ್ಮನೆ ಯಾಕೆ ತಲೆಗೆಡ್ಸ್ಕೊಂಡಿಯ ನೀನು?
ಇಲ್ಲ ಕಣಪ್ಪ, ಇಲ್ಲ ಇಲ್ಲ ಇಲ್ಲ, ನಾನೇನು ಮಾತಾಡಿಲ್ಲ. ಯಾಕೆ ಮಾತಾಡನೆ ಸುಮ್ಮನೆ? ಯಾಕಪ್ಪ ಮಾತಾಡನೆ? ಮಾತಾಡಿ ಏನು ಪ್ರಯೋಜನ ಹೇಳು? ಅದಕ್ಕೆ ನಾನು ಏನು ಮಾತಾಡಿಲ್ಲಪ್ಪ, ಆಯಿತಾ? ಮಾತಾಡೋದು ಬೇಡ, ಅವ್ರ ಕೈಲಿ ಒಂದು ಅನ್ಸ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಇಕ್ಕಿದ್ರೆ ಉಣ್ತೀನಿ, ಇಲ್ದಾರೆ ಕಾಲು ನೀಡ್ತೀನಿ ಕಣಪ್ಪ ಅಷ್ಟೇ, ಇನ್ನೇನು ಬೇಡ. ಇನ್ನು ಯಾಕೆ ಸುಮ್ಮನೆ? ಇನ್ನು ಯಾಕಪ್ಪ?
ನೀನು ಅವ್ವ, ನಾನು ಹೇಳ್ತೀನಿ ಕೇಳು, ಅವ್ರನ್ನ ನಿಷ್ಠುರ ಮಾಡ್ಕೊಳಕ್ಕೆ ಹೋಗ್ಬೇಡ ಮನೆಯವ್ರನ್ನ. ನೆಮ್ಮದಿಯಾಗಿ ನಗಿತಾ ಸುಮ್ಮನೆ ಇರು ನೀನು. ನನ್ನ ಬಗ್ಗೆ ತಲೆಗೆಡ್ಸ್ಕೊಬೇಡ, ನಾನು ಆರಾಮಾಗಿ ಇವ್ನಿ. ಇನ್ನೂ 2-3 ವರ್ಷ ಬರೋಕಿಲ್ಲ ಕತೆ ತಾಗಿ ಬಿಡು. ನಾನು ಆರಾಮಾಗಿ ಇವ್ನಿ, ನನ್ನ ಬಗ್ಗೆ ಯೋಚನೆ ಮಾಡಬೇಡ ನೀನು. ಅವ್ರ ಕುಟ್ಯಾಗ ಜಗಳಾಡ್ಕೊಂಡಿಯೇ, ನೆಮ್ಮದಿಯಾಗಿರು.
ಹಾಂ, ಇನ್ನೂ 2-3 ವರ್ಷ ಬರಕಿಲ್ಲ ಇದಕ್ಲ?
ಏ ಇಲ್ಲ, ಇಲ್ಲಿ ಕೆಲಸ ಇಷ್ಟ ಆಗ್ಬಿಟ್ಟದ ನನಗೆ. ನಾನು ಬರೋಕಿಲ್ಲ ಕತೆ ಬಿಡು. ಇಲ್ಲೇ ಇರ್ತೀನಿ ಕತೆ, ನೀನೇನು ತಲೆಗೆಡ್ಸ್ಕೊಬೇಡ. ಆರಾಮಾಗಿ ಜಾಲಿಯಾಗಿರೋದು ಕಲಿ ನೀನು, ಉಣ್ಕೊ ತಿನ್ಕೊಂಡು. ನಾನು ಚೆನ್ನಾಗಿವ್ನಿ ಕತೆ.
ಯಾಕಪ್ಪ ಲೋ, ಏನೋ ಆಗಿದಾಯ್ತು ಹೋಗಿದೋಯ್ತು. ಬಂದು ಊರಿಗೆ ಸೇರ್ಕೊಳ್ದಾನೆ ಇದಕ್ಲ ಹೆಂಗೆ ಆಗ್ತಿದೆ ಏನೋ ಅವ್ರ ಮನೇಲೆ? ಯಾವನ್ ಕಟ್ಟು ಸುಸ್ತಾಗಿದ್ದ? ನಿನ್ನ ಮಕ್ಕಳು ಕಟ್ಟಿದಾರ, ನಿನ್ನ ಹೆಡ್ತಿ ಕಟ್ಟಿದಾಳ ಮನೆಯೇ? ಹಾಂ, ಅವ ಏನೋ ಅಮ್ಮನು ಕಟ್ಟುಟ್ಟೋಗಿದ್ ಮನೆ ಕಲೆ ನಿಮ್ಮ ತಾತನು ನಿಮ್ಮ ಅಮ್ಮನುವೇ. ನೀನು ಯಾಕೆ ಎದ್ರಕೊಂಡು ನಿಮ್ಮ ತಾತನ ಮನೆಗೆ ನೀನು ಬರೋಕೆ? ಹಾಂ, ಇದೊಳ್ಳೆ ಸರಿ ಆಯ್ತು ಕಲ. ನೀನು ಎದ್ರುಕೊಳ್ಳೋಂಥದ್ದಿಲ್ಲ ಕಣ್ ಮಗನೇ, ನೀನು ಧೈರ್ಯವಾಗಿ ಎದುರಿಸ್ಬೇಕು. ನೀನು ಎದ್ರಕ ಕೂತ್ಕೊಂಡ್ರೆ ಅದದ.
ಅಜ್ಜಿ, ಯಾರು ಕುಟ್ ಫೋನ ಮಾತಾಡ್ತಿದ್ದಿ?
ಅಲ್ಲ, ನಮಗೆ ಬ್ಯಾಡಿ ಸಾ, ನಮಗೆ ಬ್ಯಾಡಿ.
ಇಲ್ಲ, ಅದು ಯಾರು ಮಾತಾಡ್ತಿದ್ದಿ?
ಅಯ್ಯೋ, ಅದ್ಯಾವುದೋ ಕಂಪ್ನಿಯವ್ರ ಕಲ ಕಾಸು ಬೇಕಾದ್ರೆ ಲೋನ್ ಕೊಟ್ಟಾರಂತಲ್ಲ ಅಂತ ತಕಂದಿರ ಅಂತ ಕೇಳ್ತಾರೆ ಕಣಪ್ಪ.
ಕೊಡು ಕೊಡು, ನಾನು ಮಾತಾಡ್ತೀನಿ ಕೊಡು.
ಕಟ್ ಮಾಡ್ಬಿಟ್ರೆ? ಕಟ್ನೆ ಮಾಡ್ಬಿಟ್ರು ಕಲ ಮಗ.
ಇಲ್ಲೇ ಗೊತ್ತು ತಾನೇ ಏನಾಗಿತ್ತು ಅಂದ್ಬಿಟ್ಟು. ಅದೇನೇನೋ ಉಂಬಿಟ್ಟು ದುಡ್ಡೆಲ್ಲ ಹೋಗಂಗೆ ಮಾಡ್ಕೊಂಡಿದ್ದಲ್ಲ, ಮಾಡ್ಕೊಳಕ್ಕೆ ಆಸೆ ಆಗಿದ್ದದೇನೋ.
ಅಯ್ಯೋ, ಎಂಥದ್ದು ಅದೆಂಥದ್ದು ಅದೇನು ಹೇಳಕ್ಕಿಲ್ಲ, ಏನು ಕೇಳಲಿಲ್ಲ ಅವರು. ಲೋನ್ ಗೀನ್ ಬೇಕಾಂತ ಕೇಳ್ತಿದ್ರು ಅಷ್ಟೇ.
ಸರಿ ಆಯಿತು, ಇನ್ನೊಂದ್ಸತಿ ಹಂಗೆಲ್ಲ ಇದು ಮಾಡ್ಬೇಡ ನೀನು. ಫೋನ್ ಬಂದರೆ ನನಗೆ ಕೊಡು, ಸುಮ್ಮನೆ ನೀನೇ ಮಾತಾಡಬೇಡ. ಅವ್ರ ಕುಟ್ಟಿಯನ್ನು ಗಂಟೆ ಗಂಟೆ ಪುರಾಣ ಹೊಡೆಯೋದು.
ಅಯ್ಯೋ, ಅದನ್ನೇ ಹಂಗೆ ಅಂತಿದೆ ಕಣಪ್ಪ. ನಮ್ಮ ಮನೆಯಲ್ಲಿ ನನಗೆ ಏನು ಲೋನ್ ಬೇಡ, ನಂಗೆ ವಯಸ್ಸಾಗದೆ, ನನ್ನ ಮಕ್ಕಳು ನಮ್ಮ ಮೊಮ್ಮಕ್ಕಳು ಎಲ್ಲ ಅಚ್ಚುಕಟ್ಟಾಗಿ ನೋಡ್ಕೊತಾರೆ ಅಂತ ಹೇಳ್ತಿದೆ ಕಣಪ್ಪ.
ಹಂಗೆಲ್ಲ ಫೋನ್ ಗಿನಲ್ಲಿ ಮಾತಾಡ್ಬಾರ್ದು. ಆಮೇಲೆ ಇರೋ ಬ್ಯಾಂಕಲ್ಲಿ ಇರೋದೆಲ್ಲ ದುಡ್ಡು ಒಂದೇ ಸತಿ ಮಂಗ್ರಮಾಯ ಮಾಡ್ತಾರೆ ಗೊತ್ತಾ?
ಸರಿ ಬಿಡು, ಆಯ್ತು. ಹ್ಞೂ, ಇನ್ನೊಂದ್ಸತಿ ಮಾತಾಡಕ್ಕಿಲ್ಲ. ಫೋನ್ ಮಾಡ್ರುವೆ ಹ್ಞೂ ತಂದು ನಿಂಗೆ ಕೊಡ್ತೀನಿ, ಆಯ್ತಾ?
ಸರಿ ಆಯಿತು ಬಾ. ಏನು ನಿನ್ನ ಮಗಿಗೊಂದು ಕೊಟ್ಟು ಮಾತಾಡ್ತಿದ್ದೆ ಹಂಗೆ?
ಅಯ್ಯೋ, ನಾನೇಕಪ್ಪ ಮಾತಾಡನೆ? ಆ ನನ್ನ ಮಗನ ಕುಟೆ ನಾನೇಕೆ ಮಾತಾಡನೆ? ಸರಿ ಬಿಡು.
ಸರಿ ಸರಿ ಬಾ, ಕಾಫಿ ಮಾಡ್ಕೊಂಡು ಕುಡಿ ಬಾ.
ಹ್ಞೂ, ನಡಿ ಕಂದ, ನಡಿ, ಬರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.